ಹನ್ನೆರಡು ಗಂಟೆಗೆ ಮ್ಯಾಜಿಕ್ ನಡೆಯುತ್ತಾ? ನಮಸ್ಕಾರ ಫ್ರೆಂಡ್ಸ್, ಇವತ್ತು ಡಿಸೆಂಬರ್ ಮೂವತ್ತೊಂದು. ಕೆಲವೇ ಗಂಟೆಗಳಲ್ಲಿ ಇಡೀ ಪ್ರಪಂಚ ಒಂದು ರೀತಿ ಹುಚ್ಚು ಹಿಡಿದ ಹಾಗೆ ಆಡೋಕೆ ಶುರು ಮಾಡುತ್ತೆ. ಗಡಿಯಾರದಲ್ಲಿ ಮುಳ್ಳು ಸರಿಯಾಗಿ ರಾತ್ರಿ ಹನ್ನೆರಡಕ್ಕೆ ಬರ್ತಿದ್ದ ಹಾಗೆ ಆಕಾಶಕ್ಕೆ ಪಟಾಕಿ ಬಿಡೋದು, ಜೋರಾಗಿ ಕಿರುಚ್ಕೊಳ್ಳೋದು, ಅಯ್ಯೋ ಆ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡೋದು, happy new year, wish wish, ಓ ನಿಮಗೆ ಹಂಗಾಗಲಿ, ನಿಮಗೆ ಹಿಂಗಾಗಲಿ, ನಿಮಗೆ ಅದಾಗಲಿ, ನಿಮಗೆ ಇದಾಗಲಿ ಈ ವರ್ಷ. ಯಾಕಂದರೆ ನಮ್ಮ ನಂಬಿಕೆ ಪ್ರಕಾರ ಆ ಕ್ಷಣಕ್ಕೆ ಹಳೆ ವರ್ಷ ಸತ್ತು ಹೋಗಿ ಹೊಸದೊಂದು ವರ್ಷ ಹುಟ್ಟುತ್ತಾ ಇದೆ ಅಂತ. ಆದರೆ ಫ್ರೆಂಡ್ಸ್, ಒಂದು ಕ್ಷಣ ಎಮೋಷನ್ಸ್ ಪಕ್ಕಕ್ಕಿಟ್ಟು ಲಾಜಿಕ್ ಮತ್ತು ಸೈನ್ಸ್ ಮೂಲಕ ಯೋಚನೆ ಮಾಡಿ. ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೂ ಮತ್ತು ಹನ್ನೆರಡು ಗಂಟೆಗೂ ಈ ಯೂನಿವರ್ಸ್ನಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ? ಆ ಒಂದು ಸೆಕೆಂಡ್ನಲ್ಲಿ ಭೂಮಿ ತಾನು ತಿರುಗೋದನ್ನು ನಿಲ್ಲಿಸಿ ರೀಸೆಟ್ ಆಗಿಬಿಡುತ್ತಾ? ಅಥವಾ ಆಕಾಶದಲ್ಲಿ ಗ್ರಹಗಳೆಲ್ಲ ತಮ್ಮ ಜಾಗ ಬದಲಿಸ್ಕೊಂಡು ಹೊಸ ಆಟವನ್ನು ಶುರು ಮಾಡ್ತಾವ? ಅಥವಾ ನಾವು ಒಗೆದು ಒಣಸಿರುವ ಹೊರ ಉಡುಪು ಒಳ ಉಡುಪು ಎಲ್ಲ ಆಟೋಮೆಟಿಕಲ್ ಹೊಸದಾಗ್ಬಿಡ್ತಾವ? ಏನೂ ಇಲ್ಲ, ಆಬ್ಸಲ್ಯೂಟ್ಲಿ ನಥಿಂಗ್. ಖಗೋಳ ವಿಜ್ಞಾನದ ಪ್ರಕಾರ ಅಥವಾ ಆಸ್ಟ್ರೋಫಿಸಿಕ್ಸ್ ಪ್ರಕಾರ ಜನವರಿ ಒಂದು ಅನ್ನೋದು ಕೇವಲ ಕ್ಯಾಲೆಂಡರ್ನಲ್ಲಿರೋ ಒಂದು ನಂಬರ್ ಅಷ್ಟೇ. ಅದಕ್ಕೆ ಯಾವುದೇ ಸ್ಪೆಷಲ್ ಪವರ್ ಇಲ್ಲ. ಅಷ್ಟೇ ಅಲ್ಲ, ನಾವಿವತ್ತು ಫಾಲೋ ಮಾಡ್ತಿರೋ ಈ New Year ಸಿಸ್ಟಮ್ ಎಷ್ಟರ ಮಟ್ಟಿಗೆ ಕೃತಕ, ಆರ್ಟಿಫಿಷಿಯಲ್ ಅಂದರೆ, ಇತಿಹಾಸದಲ್ಲಿ ಪೋಪ್ ಒಬ್ಬರು ಒಂದು ಆದೇಶ ಕೊಟ್ಟು ಬರೋಬ್ಬರಿ ಹತ್ತು ದಿನಗಳನ್ನು ಕ್ಯಾಲೆಂಡರಿಂದ ಡಿಲೀಟ್ ಮಾಡಿಸ್ಬಿಟ್ರು. ನೀವು ಕೇಳ್ತಿರೋದು ನಿಜ, ಹತ್ತು ದಿನಗಳನ್ನು ಇತಿಹಾಸದಿಂದ ಡಿಲೀಟ್ ಮಾಡಲಾಗಿತ್ತು. ಹಾಗಿದ್ರೆ ನಾವು ಆಚರಿಸೋ ಈ ಟೈಮ್ ಅಂದರೆ ಏನು? ಈ New Year ಅನ್ನೋದು ನಿಜವಾಗ್ಲೂ ಪ್ರಕೃತಿಯ ನಿಯಮನ ಅಥವಾ ಮನುಷ್ಯ ತನ್ನ ಸಾಲ, ಬಡ್ಡಿ, ಬಾಡಿಗೆ ವಸೂಲಿ ಮಾಡೋಕೆ ಮಾಡ್ಕೊಂಡಿರೋ ಒಂದು ವ್ಯವಸ್ಥೆನ? ಬನ್ನಿ, ಇವತ್ತಿನ ಈ ಸ್ಪೆಷಲ್ ವಿಡಿಯೋದಲ್ಲಿ ಈ ಸ್ಪೆಷಲ್ ಟೈಮನ್ನು ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡಿಕೊಂಡು ಹೊಸ ವರ್ಷದ ಹಿಂದಿರೋ ಕರಾಳ ಸತ್ಯವನ್ನು ಎಳೆ ಎಳೆಯಾಗಿ ಬಿಚ್ಚಿಡೋಣ. ಆ ಮೂಲಕ ನಮಗೆ ಯಾವುದೋ ಒಂದು ದಿನಕ್ಕೋಸ್ಕರ ಕಾದು ಕೂತ್ಕೊಂಡು ಎಲ್ಲ ಕೆಲಸನ ಪೆಂಡಿಂಗ್ ಇಟ್ಕೊಂಡು ಅವಾಗ ಮಾಡ್ತೀನಿ, ಆಮೇಲೆ ಮಾಡ್ತೀನಿ, ಅವಾಗ ಮಾಡ್ತೀನಿ ಅಂತ ಕಾಯೋದ್ರ ಬದಲು ಇವತ್ತಿಂದನೇ ಆ್ಯಕ್ಷನ್ ತಗೊಳ್ಳೋಕೆ, ಪ್ರತಿದಿನವನ್ನು ಹೊಸ ದಿನವನ್ನಾಗಿ ನೋಡೋಕೆ ಹೆಲ್ಪ್ ಆಗ್ಬೋದು ನಮಗೆ. ಇದರಿಂದ ಪಾಸಿಟಿವಿಟಿ ನಮಗೆ ಸಿಗಬಹುದು. ಬಾಹ್ಯಾಕಾಶದಲ್ಲಿ ಕ್ಯಾಲೆಂಡರ್ ಇದೆಯಾ? ಮೊದಲನೇದಾಗಿ ನಾವು ಒಂದು ಬೇಸಿಕ್ ಸತ್ಯವನ್ನ ಅರ್ಥ ಮಾಡ್ಕೋಬೇಕು. ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ ಅನ್ನೋದು ನಮಗೆಲ್ಲ ಗೊತ್ತು. ಆದರೆ ಭೂಮಿ ಸುತ್ತೋದು ಒಂದು ನಿಖರವಾದ ವೃತ್ತ ಅಥವಾ ಸರ್ಕಲ್ನಲ್ಲಿ ಅಲ್ಲ, ಪರ್ಫೆಕ್ಟ್ ಸರ್ಕಲ್ ಅಲ್ಲ. ಅದೊಂದು ದೀರ್ಘ ವೃತ್ತದಲ್ಲಿ, ಅಂದರೆ ಎಲಿಪ್ಟಿಕಲ್ ಆರ್ಬಿಟ್ನಲ್ಲಿ ಸುತ್ತುತ್ತೆ, ಮೊಟ್ಟೆಯ ಆಕಾರದಲ್ಲಿ ಸುತ್ತುತ್ತೆ. ಈಗ ಊಹೆ ಮಾಡಿ ನೀವು, ಒಂದು ದೊಡ್ಡ ಮೈದಾನದಲ್ಲಿ ರನ್ನಿಂಗ್ ರೇಸ್ ಟ್ರ್ಯಾಕ್ ಇದೆ. ಅಲ್ಲಿ ಸ್ಟಾರ್ಟ್ ಮತ್ತು ಫಿನಿಶ್ ಅಂತ ಗೆರೆ ಎಳೆದಿರ್ತಾರೆ. ಸೊ ರನ್ನರ್ ಅಲ್ಲಿಂದ ಓಡೋಕೆ ಸ್ಟಾರ್ಟ್ ಮಾಡಿ ಮತ್ತೆ ಅಲ್ಲಿಗೆ ಬಂದರೆ ಒಂದು ರೌಂಡ್ ಅಂತೀವಿ. ಆದರೆ ಸ್ಪೇಸ್ನಲ್ಲಿ ಅಂತಹ ಯಾವುದೇ ಗೆರೆಗಳಿಲ್ಲ. No start line, no finish line. ಭೂಮಿ ಕೋಟ್ಯಂತರ ವರ್ಷಗಳಿಂದ ಸೈಲೆಂಟ್ ಆಗಿ ಸುತ್ತುತ್ತಾನೇ ಇದೆ. ಅದು ಎಲ್ಲೂ ನಿಲ್ಲಲ್ಲ, ಎಲ್ಲೂ ಶುರುವಾಗಲ್ಲ. ಸೊ ಇಲ್ಲಿಗೆ ಹಳೆ ವರ್ಷ ಮುಗೀತು, ಇಲ್ಲಿಂದ ಹೊಸ ವರ್ಷ ಶುರು ಅಂತ ನಾವು ಅಂದ್ಕೊಳ್ಳೋದು ಕೇವಲ ನಮ್ಮ ಮನಸ್ಸಿನ ತೃಪ್ತಿಗೆ ಅಷ್ಟೇ ಹೊರತು ಪ್ರಕೃತಿಲಿ ಅಂತ ಯಾವುದೇ ಬಾರ್ಡರ್ ಇಲ್ಲ, ಯಾವುದೇ ಆರ್ಡರ್ ಇಲ್ಲ. ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದರೆ, ವಿಜ್ಞಾನದ ಪ್ರಕಾರ ಭೂಮಿ ಸೂರ್ಯನಿಗೆ ಅತ್ಯಂತ ಹತ್ತಿರ ಬರೋ ದಿನವನ್ನ ಪೆರಿಹಿಲಿಯಾನ್ ಅಂತ ಕರೀತಾರೆ. ಅದು ಬರೋದು ಯಾವಾಗ ಗೊತ್ತಾ? ಜನವರಿ ಮೂರು ಅಥವಾ ನಾಲ್ಕನೇ ತಾರೀಕು. ಹೋಗ್ಲಿ, ಭೂಮಿ ಸೂರ್ಯನಿಂದ ಅತ್ಯಂತ ದೂರ ಹೋಗೋ ದಿನ ಅಫೀಲಿಯಾನ್, ಇದು ಕೂಡ ಜುಲೈ ತಿಂಗಳಲ್ಲಿ ಬರುತ್ತೆ. ಹಾಗಿದ್ರೆ ಜನವರಿ ಒಂದಕ್ಕೆ ಏನಿದೆ, ಏನು ಮಹತ್ವ ಇದೆ? ಸೈನ್ಸ್ ಪ್ರಕಾರ ಝೀರೋ ಇಂಪಾರ್ಟೆನ್ಸ್. ಇದು ಕೇವಲ ಮನುಷ್ಯರು ಮೀಟಿಂಗ್ ಮಾಡಿ ಡಿಸೈಡ್ ಮಾಡಿರೋ, ಡಿಸೈನ್ ಮಾಡಿರೋ ಒಂದು ದಿನಾಂಕ ಅಷ್ಟೇ, ಒಂದು ನಂಬರ್ ಅಷ್ಟೇ. ಆ ಆರು ಗಂಟೆಯ ಎಡವಟ್ಟು ಸರಿ, ಮನುಷ್ಯರೇ ಮಾಡಿರೋ ದಿನಾಂಕ ಅಂದ್ಕೊಳ್ಳೋಣ. ಆದರೂ ಟೈಮಿಂಗ್ ಎಷ್ಟೊಂದು ಪರ್ಫೆಕ್ಟ್ ಅಲ್ವಾ? ಪ್ರತಿ ವರ್ಷ ಜನವರಿ ಒಂದಕ್ಕೆ ಕರೆಕ್ಟಾಗಿ ರಾತ್ರಿ ಹನ್ನೆರಡಕ್ಕೆ ಬರುತ್ತೆ, ಸೀಸನ್ಗಳು ಕರೆಕ್ಟಾಗಿ ಬರುತ್ತೆ. ಗ್ರೇಟ್ ಅಲ್ವಾ? ಖಂಡಿತ ಇಲ್ಲ. ಇಲ್ಲೇ ಇರೋದು ಅಸಲಿ ಮ್ಯಾಜಿಕ್ ಮತ್ತು ಲಾಜಿಕ್. ನಾವು ಶಾಲೆಯಲ್ಲಿ ಏನು ಓದಿದ್ವಿ? ಭೂಮಿ ಸೂರ್ಯನ ಸುತ್ತ ಸುತ್ತು ಹಾಕೋಕೆ ಮುನ್ನೂರ ಅರವತ್ತೈದು ದಿನ ತಗೊಳುತ್ತೆ ಅಂತ ನೀವು ಕೇಳಿರ್ಬೋದು. ಇದು ಹಸಿ ಸುಳ್ಳು. ಕೆಲವರು ಮುನ್ನೂರ ಅರವತ್ತೈದು ಕಾಲು ದಿನ ಅಂತಲೂ ಕೇಳಿರ್ಬೋದು. ಎಕ್ಸ್ಪ್ಲೇನ್ ಮಾಡ್ತೀವಿ. ಭೂಮಿ ಒಂದು ರೌಂಡ್ ಹಾಕೋಕೆ ತಗೊಳ್ಳೋ ಸಮಯ ಮುನ್ನೂರ ಅರವತ್ತೈದು ದಿನ ಅಲ್ಲ, ಮುನ್ನೂರ ಅರವತ್ತೈದು ದಿನದ ಮೇಲೆ ಸುಮಾರು ಆರು ಗಂಟೆ ಎಕ್ಸ್ಟ್ರಾ ತಗೊಳುತ್ತೆ. ಸುಲಭವಾಗಿ ಅರ್ಥ ಆಗಲಿ ಅಂತ ನಾವು ಮುನ್ನೂರ ಅರವತ್ತೈದು ಕಾಲು ದಿನ, three sixty five days plus six hours ಅಂತ ರೌಂಡ್ ಆಫ್ ಮಾಡ್ತೀವಿ. ಈಗ ನಿಮಗೊಂದು ಪ್ರಶ್ನೆ ಬರ್ಬೋದು, ಬರೀ ಆರು ಗಂಟೆ ತಾನೇ ಗುರು ಎಕ್ಸ್ಟ್ರಾ ಆಗಿರೋದ್ರಲ್ಲಿ ಏನು ಮಹಾ ಅಂತ. ಆದರೆ ಆ ಆರು ಗಂಟೆ ಸೃಷ್ಟಿ ಮಾಡೋ ಅವಾಂತರ ಎಂಥದ್ದು ಅಂತ ನಿಮಗೆ ಇವಾಗ ಹೇಳ್ತೀವಿ ಕೇಳಿ. ಒಂದು ವೇಳೆ ನಾವು ಈ ಆರು ಗಂಟೆನ ನೆಗ್ಲೆಕ್ಟ್ ಮಾಡಿದ್ರೆ ಏನಾಗ್ತಿತ್ತು ಗೊತ್ತಾ? ಉದಾಹರಣೆಗೆ ಈ ವರ್ಷ ನಾವು ರಾತ್ರಿ ಹನ್ನೆರಡು ಗಂಟೆಗೆ New Year ಪಾರ್ಟಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಆದರೆ ಭೂಮಿ ತನ್ನ ಜಾಗಕ್ಕೆ ಬರೋಕೆ ಇನ್ನೂ ಆರು ಗಂಟೆ ಲೇಟ್ ಆಗುತ್ತೆ. ಸೊ ಮುಂದಿನ ವರ್ಷ New Year ಭೂಮಿಯ ಪ್ರಕಾರ ರಾತ್ರಿ ಹನ್ನೆರಡಕ್ಕಲ್ಲ, ಬೆಳಗ್ಗೆ ಆರು ಗಂಟೆಗಾಗುತ್ತೆ. ಆದರೆ ಮುಂದಿನ ವರ್ಷ ಆ ಆರು ಗಂಟೆ ಇನ್ನೊಂದು ಆರು ಗಂಟೆ ಸೇರಿಕೊಂಡು New Year ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬರುತ್ತೆ. ಅದರ ಮುಂದಿನ ವರ್ಷ ಸಂಜೆ ಆರಕ್ಕೆ, ಆಮೇಲೆ ಮತ್ತೆ ರಾತ್ರಿ ಹನ್ನೆರಡಕ್ಕೆ. ಸ್ವಲ್ಪ ಯೋಚನೆ ಮಾಡಿ, New Year ಪಾರ್ಟಿಯನ್ನು ಯಾರಾದರೂ ಬೆಳಗ್ಗೆ ಬೆಳಗ್ಗೆ ಎದ್ದು ಕಾಫಿ ಕುಡಿತಾ ಆಚರಿಸ್ತಾರಾ? ಮಿಕ್ಸಪ್ ಆಗಲ್ವಾ? ಅಥವಾ ಸುಡು ಬಿಸಿಲಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹ್ಯಾಪಿ New Year ಅಂಥೇಳಿ ಯಾರಾದರೂ ಕೂಡ ಹೇಳಿದ್ವಲ್ಲ, ರೋಮಾಂಚನ ಆದಂಗೆ ಮೈಯಲ್ಲೇನೋ ಹಿಡ್ದಂಗೆ ಕುಣಿತಾರಲ್ವಾ, ಅದೆಲ್ಲ ಮಾಡೋಕ್ಕಾಗತ್ತಾ? ಅದಕ್ಕೆ ರೋಮನ್ನರೊಂದು ಟ್ರಿಕ್ ಮಾಡಿದ್ರು, ಅದೇ Leap Year. ಅಂದರೆ ಪ್ರತಿ ವರ್ಷ ಬರೋ ಆ ಎಕ್ಸ್ಟ್ರಾ ಆರು ಗಂಟೆಯನ್ನು ಸೇವ್ ಮಾಡೋದು. ನಾಲ್ಕು ವರ್ಷ ಆದಮೇಲೆ ಆ ಆರು ಪ್ಲಸ್ ಆರು ಪ್ಲಸ್ ಆರು ಒಟ್ಟು ಇಪ್ಪತ್ನಾಲ್ಕು ಗಂಟೆ ಆಗುತ್ತೆ. ಅಂದರೆ ಒಂದು ದಿನ ಪೂರ್ತಿ. ಆ ಒಂದು ದಿನವನ್ನು ಫೆಬ್ರವರಿ ತಿಂಗಳಿಗೆ ಅಂಟಿಸಿ ಅದನ್ನು Leap Year ಅಂತ ಹೇಳಿ ಕರೆದ್ರು. ಪ್ರಾಬ್ಲಮ್ ಸಾಲ್ವ್ ಆಯಿತು ಅನ್ಕೊಂಡ್ರಾ? ಇಲ್ಲೇ ಇರೋದು ಟ್ವಿಸ್ಟ್. ಇತಿಹಾಸದಲ್ಲಿ ಮಾಯವಾದ ಆ ಹತ್ತು ದಿನಗಳು. ಎಸ್ ಸ್ನೇಹಿತರೆ, ಟೆನ್ ಡೇಸ್ ಭೂಮಿಯ ಇತಿಹಾಸದ ಪುಟಗಳಿಂದ ಡಿಲೀಟ್ ಆಗಿ ಹೋಗಿದೆ. ಹತ್ತು ದಿನ ಸ್ನೇಹಿತರೆ, ಏನೆಲ್ಲ ಆಗ್ಬೋದು ಹತ್ತಿಂದಲಲ್ವಾ? ಸೊ ಈಗ ಬರೋಣ ವಿಚಾರಕ್ಕೆ. ವಿಜ್ಞಾನ ಸ್ಟೋರಿ ಆಯ್ತಲ್ಲ, ಇತಿಹಾಸ ನೋಡೋಣ. ಸಮಯ ಅನ್ನೋದು ತುಂಬಾ ನಿಖರವಾಗಿರೋದು, ಅದನ್ನು ಯಾರೂ ಬದಲಾಯಿಸೋಕ್ಕಾಗಲ್ಲ ಅಂತ ಫಿಲಾಸಫಿ ಹೇಳುತ್ತೆ. ಆದರೆ ಇತಿಹಾಸದಲ್ಲಿ ಒಬ್ಬ ವ್ಯಕ್ತಿ ಕಾಲವನ್ನೇ ಕಟ್ ಮಾಡಿ ಬಿಸಾಕಿದ್ರು. ನಾಲ್ಕು ವರ್ಷಕ್ಕೊಮ್ಮೆ Leap Year ಮಾಡಿದ್ವಿ ಸರಿ, ಆದರೆ ಆ ಲೆಕ್ಕಾಚಾರದಲ್ಲೂ ಒಂದು ಪ್ರಾಬ್ಲಮ್ ಇತ್ತು. ಭೂಮಿ ಎಕ್ಸಾಕ್ಟ್ ಆಗಿ ಮುನ್ನೂರ ಅರವತ್ತೈದು ದಿನದ ಮೇಲೆ ಆರು ಗಂಟೆ ಅಷ್ಟೇ ತಗೊಳ್ಳಲ್ಲ, ಅದು ಆರು ಗಂಟೆಗಿಂತ ಹನ್ನೊಂದು ನಿಮಿಷ ಕಮ್ಮಿ ಸಮಯ ತಗೊಳುತ್ತೆ. ನಾವು ಆ ಹನ್ನೊಂದು ನಿಮಿಷವನ್ನು ನೆಗ್ಲೆಕ್ಟ್ ಮಾಡಿಬಿಟ್ವಿ.
ಹನ್ನೊಂದು ನಿಮಿಷ ತಾನೇ ಏನು ಮಹಾ ಅಂದ್ಬಿಟ್ವಿ. ಆದರೆ ನೂರಾರು ವರ್ಷ ಕಳೆಯುವಷ್ಟರಲ್ಲಿ ಆ ಹನ್ನೊಂದು ಹನ್ನೊಂದು ಹನ್ನೊಂದೆಲ್ಲ ಸೇರಿಕೊಂಡು ಬರೋಬ್ಬರಿ ಹತ್ತು ದಿನಗಳ ಗ್ಯಾಪ್ ಸೃಷ್ಟಿಯಾಯಿತು. ಅಯ್ಯೋ, ಇನ್ನೊಂದು ಹೆಡ್ಡೇಕ್ ಬಂತಲ್ಲ ಸ್ವಾಮಿ ಅಂತ. ಯಾಕಂದರೆ ನೂರಾರು ವರ್ಷ ಕಳೆಯುವಷ್ಟರಲ್ಲಿ ಕ್ಯಾಲೆಂಡರ್ ಮತ್ತು ಸೀಸನ್ ಮಿಸ್ ಮ್ಯಾಚ್ ಆಗೋಕೆ ಶುರುವಾಯಿತು. ಮಾರ್ಚ್ನಲ್ಲಿ ಬರಬೇಕಾಗಿದ್ದ ವಸಂತಕಾಲ ಸ್ಪ್ರಿಂಗ್ ಏಪ್ರಿಲ್ಗೆ ಶಿಫ್ಟ್ ಆಯಿತು. ಆಮೇಲೆ ಮೇಗೆ ಶಿಫ್ಟ್ ಆಗೋ ಪರಿಸ್ಥಿತಿ ಬಂತು. ಕ್ರಿಶ್ಚಿಯನ್ನರಿಗೆ ಈಸ್ಟರ್ ಹಬ್ಬ ತುಂಬ ಮುಖ್ಯ. ಆದರೆ ಈಸ್ಟರ್ ಹಬ್ಬದ ದಿನಾಂಕವೇ ತಪ್ಪಾಗ್ತಾ ಇತ್ತು. ಆಗ ಅಖಾಡಕ್ಕಿಳಿದವರು ಪೋಪ್ ಗ್ರೆಗರಿ. ಸಾವಿರದ ಐನೂರ ಎಂಬತ್ತೆರಡರಲ್ಲಿ ಇವರು ಖಗೋಳ ತಜ್ಞರೊಂದಿಗೆ ಮೀಟಿಂಗ್ ಮಾಡಿ ಒಂದು ಶಾಕಿಂಗ್ ನಿರ್ಧಾರ ತಗೊಂಡ್ರು. ಅದೆಲ್ಲ ಫಿಫ್ಟೀನ್ ಏಯ್ಟಿ ಟೂ, ಹದಿನೈದು ಹದಿನಾರನೇ ಶತಮಾನದಲ್ಲಿ ಪೋಪ್ಗಳು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದ ಟೈಮ್. ಸರ್ಕಾರಗಳಿಗೆ ಆರ್ಡರ್ ಕೊಡ್ತಾಯಿದ್ರು ಹೆಚ್ಚು ಕಮ್ಮಿ. ಆ ಟೈಮ್ನಲ್ಲಿ ಸರ್ಕಾರಗಳಿಗೆ, ರಾಜರಿಗೆಲ್ಲ ಒಂಥರ ಪ್ರಭಾವ ಬೀರ್ತಾಯಿದ್ರು. ಇವರೊಂದು ಮೀಟಿಂಗ್ ಮಾಡಿ ಶಾಕಿಂಗ್ ನಿರ್ಧಾರ ತಗೊಂಡ್ರು. ಕ್ಯಾಲೆಂಡರ್ನ ಮತ್ತೆ ರಿಪೇರಿ ಮಾಡಬೇಕು, ಅದಕ್ಕೆ ಎಕ್ಸ್ಟ್ರಾ ಬಂದಿರೋ ದಿನಗಳನ್ನು ಡಿಲೀಟ್ ಮಾಡಿ ಬಿಸಾಕೋಣ ಅಂಥೇಳಿ. ಅದು ಸಾವಿರದ ಐನೂರ ಎಂಬತ್ತೆರಡರ ಅಕ್ಟೋಬರ್ ತಿಂಗಳು ಪೋಪ್ ಆದೇಶದ ಮೇರೆಗೆ ಕ್ಯಾಲೆಂಡರ್ನಿಂದ ಬರೋಬ್ಬರಿ ಹತ್ತು ದಿನಗಳನ್ನು ಕತ್ತರಿಸಿ ಬಿಸಾಕಲಾಯಿತು. ಅಕ್ಟೋಬರ್ ನಾಲ್ಕು ಸಾವಿರದ ಐನೂರ ಎಂಬತ್ತೆರಡರ ರಾತ್ರಿ ಜನಗಳು ಮಲಗಿದ್ರು. ಆದರೆ ಮರುದಿನ ಬೆಳಗ್ಗೆ ಎದ್ದಾಗ ಕ್ಯಾಲೆಂಡರ್ನಲ್ಲಿ ಆ ತಾರೀಕು ಐದಾಗಿರಲಿಲ್ಲ, ನೇರವಾಗಿ ಅಕ್ಟೋಬರ್ ಹದಿನೈದು ಆಗಿತ್ತು. ಮಧ್ಯದಲ್ಲಿರೋ ಅಕ್ಟೋಬರ್ ಐದರಿಂದ ಹದಿನಾಲ್ಕರವರೆಗಿನ ದಿನಗಳು ಇತಿಹಾಸದ ಪುಟದಿಂದ ಪೋಪ್ ಡಿಲೀಟ್ ಮಾಡಿಸ್ಬಿಟ್ರು. ಆಮೇಲೆ ಇಡೀ ಜಗತ್ತು ಗ್ರೆಗೋರಿಯನ್ ಕ್ಯಾಲೆಂಡರ್ ಫಾಲೋ ಮಾಡೋಕೆ ಶುರು ಮಾಡಿದ್ಮೇಲೆ ಜಗತ್ತಿದ್ದು ಡಿಲೀಟ್ ಆಯಿತು. ಟೆನ್ ಡೇಸ್. ಒಂದ್ಸಲ ಊಹೆ ಮಾಡಿ, ಹತ್ತು ದಿನಗಳ ನಡುವೆ ಯಾರಾದರೂ ಹುಟ್ಟಿದರೆ ಅವರ ಬರ್ತ್ಡೇ ಯಾವಾಗ? ತಿಂಗಳ ಸಂಬಳ ಕೊಡೋರು ಹತ್ತು ದಿನ ಕಟ್ ಮಾಡಿದ್ರ? ಬಾಡಿಗೆ ವಸೂಲಿ ಮಾಡೋರು ತಿಂಗಳ ಪೂರ್ತಿ ರೆಂಟ್ ಕೊಡಿ ಅಂತ ಜಗಳ ಮಾಡಿದ್ರ? ಎಷ್ಟು ಕನ್ಫ್ಯೂಷನ್ ಆಗಿರುತ್ತೆ. ಇವಾಗಿನ ಕಾಲದಲ್ಲಿ ಹಂಗಾದರೆ ಇಡೀ ದೇಶದ ಪ್ರಪಂಚದ ಎಕಾನಮಿಲಿ ಏನಾಗ್ಬೋದು ಯೋಚನೆ ಮಾಡಿ. ಆದರೆ ಯೋಚನೆ ಮಾಡಬೇಕಾಗಿರೋ ವಿಚಾರ ಇನ್ನೊಂದಿದೆ. ಮನುಷ್ಯ ಅಂದುಕೊಂಡ್ರೆ ಹತ್ತು ದಿನವನ್ನು ಡಿಲೀಟ್ ಮಾಡ್ಬೋದು ಅಂದರೆ ಈ ಜನವರಿ ಒಂದು ಅನ್ನೋ ದಿನಾಂಕಕ್ಕೆ ಯಾವ ಮಹತ್ವ ಇದೆ ಅನ್ನೋ ಪ್ರಶ್ನೆ ಬರುತ್ತೆ. Leap Year ಕೂಡ ಸುಳ್ಳು. ಇಲ್ಲಿಗೆ ಕತೆ ಮುಗೀತು ಅನ್ಕೋಬೇಡಿ, ಪಿಕ್ಚರ್ ಇನ್ನೂ ಬಾಕಿ ಇದೆ. ಪೋಪ್ ಗ್ರೆಗರಿ ಆ ಹತ್ತು ದಿನ ಡಿಲೀಟ್ ಮಾಡಿದ್ರು ಸರಿ, ಆದರೆ ಮತ್ತೆ ಮುಂದಿನ ನೂರು ವರ್ಷಗಳಲ್ಲಿ ಸೇಮ್ ಪ್ರಾಬ್ಲಮ್ ರಿಪೀಟ್ ಆದರೆ ಏನು ಮಾಡೋದು? ಮತ್ತೆ ಆ ಹನ್ನೊಂದು ನಿಮಿಷದ ಗ್ಯಾಪ್ ಬರದೇ ಇರೋ ಥರ ತಡೆಯೋದು ಹೇಗೆ? ಇದಕ್ಕಾಗಿ ಅವರು ಒಂದು ಅದ್ಭುತವಾದ, ಸ್ವಲ್ಪ ಕಾಂಪ್ಲಿಕೇಟೆಡ್ ಆದ ಮ್ಯಾಥಮೆಟಿಕಲ್ ರೂಲ್ ತಂದರು. ಅದೇ the century rule. ಇದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ವಲ್ಪ ಸ್ನೇಹಿತರೆ, ಇಂಪಾರ್ಟೆಂಟ್ ಇದು. ನಾವು ಅಂದ್ಕೊಂಡಿರೋ ಹಾಗೆ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ Leap Year ಬರುತ್ತೆ ಅನ್ನೋದು ಕೂಡ ಹಾಫ್ ಟ್ರೂತ್, ಅರ್ಧ ಸತ್ಯ ಅದು. ರೂಲ್ ನಂಬರ್ ಒನ್, ಎಸ್, ನಾಲ್ಕು ವರ್ಷಕ್ಕೊಮ್ಮೆ ಒಂದಿನ ಆ್ಯಡ್ ಮಾಡಬೇಕು. ಆದರೆ ಹಾಗೆ ಮಾಡೋದ್ರಿಂದ ನಾವು ಬೇಕಾಗಿರೋದಕ್ಕಿಂತ ಸ್ವಲ್ಪ ಜಾಸ್ತಿ ಟೈಮ್ ಆ್ಯಡ್ ಮಾಡ್ತೇವೆ. ನಿಖರವಾಗಿ ಹೇಳಬೇಕು ಅಂದರೆ ಪ್ರತಿ ನೂರು ವರ್ಷಕ್ಕೊಮ್ಮೆ ಒಂದು ಎಕ್ಸ್ಟ್ರಾ ದಿನ ಆ್ಯಡ್ ಆಗಿರುತ್ತೆ. ಹೀಗಾಗಿ ಅದನ್ನು ಸರಿ ಮಾಡೋಕ್ಕೆ ರೂಲ್ ನಂಬರ್ ಟೂ ಬಂತು. ಇದರ ಪ್ರಕಾರ ಪ್ರತಿ ನೂರನೇ ವರ್ಷ ಸೆಂಚುರಿ ಇಯರ್ Leap Year ಆದರೂ ಕೂಡ, ಅಂದರೆ ನಾಲ್ಕರಿಂದ ಭಾಗ ಆದರೂ ಕೂಡ ಅದನ್ನು Leap Year ಮಾಡೋಂಗಿಲ್ಲ ನೂರು ವರ್ಷಕ್ಕೊಂದ್ಸಲಿ ಅಂತ. ಉದಾಹರಣೆಗೆ ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು ಈ ಇಸವಿಗಳು ನಾಲ್ಕರಿಂದ ಭಾಗ ಆಗುತ್ತೆ. ಆದರೆ ರೂಲ್ ಪ್ರಕಾರ ಅಲ್ಲಿ Leap Year ಇರಲಿಲ್ಲ. ಫೆಬ್ರವರಿನಲ್ಲಿ ಇಪ್ಪತ್ತೆಂಟು ದಿನ ಮಾತ್ರ ಇತ್ತು. ನಾವು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದನ್ನು ವಾಪಸ್ ಕಿತ್ಕೊಂಡ್ವಿ.
ಅಲ್ಲಿಗೆ ಸಮಸ್ಯೆ ಸರಿ ಆಯ್ತಾ? ಇಲ್ಲ, ಅಲ್ಲೂ ಸಮಸ್ಯೆ ಸರಿಯಾಗಲಿಲ್ಲ. ಪ್ರತಿ ನೂರು ವರ್ಷಕ್ಕೊಮ್ಮೆ ನಾವು ಕಿತ್ಕೊಂಡ್ರೆ ನಾವು ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡಂಗಾಗತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ರೂಲ್ ನಂಬರ್ ತ್ರೀ ಬಂತು. ಎಂಥ ಜುಗಾಡು ಗೊತ್ತಾಯಿತು ಕ್ಯಾಲೆಂಡರ್ ಅನ್ನೋದು. ನೋಡಿ, ನೆಕ್ಸ್ಟ್ ಹೇಳ್ತೇವೆ. ಪ್ರತಿ ನಾನ್ನೂರನೇ ವರ್ಷ Leap Year ಆಗಿರಲೇಬೇಕು. ಅದಕ್ಕೆ ಎರಡು ಸಾವಿರನೇ ಇಸವಿ Leap Year ಆಗಿತ್ತು. ಆದರೆ ಮುಂದೆ ಬರೋ ಎರಡು ಸಾವಿರದ ನೂರನೇ ಇಸವಿ ಇದೆಯಲ್ಲ, Leap Year ಆಗಿರಲ್ಲ. ಇದು ಒಂಥರ ನೀವು ಹೈವೇನಲ್ಲಿ ಕಾರ್ ಓಡಿಸಿದ ಹಾಗೆ, ಗಾಡಿ ಲೆಫ್ಟ್ಗೆ ಹೋಗ್ತಿದೆ ಅಂತ ರೈಟಿಗೆ ತಿರುಗಿಸ್ತೀರಾ, Leap Year. ಆಮೇಲೆ ತುಂಬ ರೈಟ್ಗೆ ಹೋಯ್ತು ಅಂತ ಮತ್ತೆ ಚೂರು ಲೆಫ್ಟಿಗೆ ತಿರುಗಿಸ್ತೀರಾ, ಹಂಡ್ರೆಡ್ ಇಯರ್ ರೂಲ್. ಮತ್ತೆ ಚೂರು ಅಡ್ಜಸ್ಟ್ ಮಾಡೋಕ್ಕೆ ರೈಟಿಗೆ ಬರ್ತೀರಾ, ನಾನ್ನೂರು ವರ್ಷಗಳ ರೂಲ್ ಅದು. ಎಷ್ಟೆಲ್ಲ ಸರ್ಕಸ್ ಮಾಡಿದ್ರೆ ಮಾತ್ರ ನಮ್ಮ ಕ್ಯಾಲೆಂಡರ್ ಸರಿಯಾಗಿ ಕೆಲಸ ಮಾಡೋದು. ಸೊ New Year ಅನ್ನೋದು ಸೆಲೆಬ್ರೇಷನ್ಗಿಂತ ಹೆಚ್ಚಾಗಿದ್ದೊಂದು ಮ್ಯಾಥಮೆಟಿಕಲ್ ಹೆಡೇಕ್, ಅಂಕಿಅಂಶಗಳ ತಲೆನೋವು. ಯಾವ ವರ್ಷದ ಪಾರ್ಟಿ ಇದು? ಇಷ್ಟೆಲ್ಲ ಕಷ್ಟಪಟ್ಟು ಕೂಡಿಸಿ ಕಳೆದು ನಾವು New Year ಫಿಕ್ಸ್ ಮಾಡಿದ್ದು ಯಾಕೆ? ವರ್ಷ ಅಂದರೆ ಸಿಂಪಲ್ ಆಗಿ ಭೂಮಿ ಒಂದು ರೌಂಡ್ ಹಾಕೋದಲ್ವಾ? ಅಲ್ಲೇ ಇರೋದು ಇನ್ನೊಂದು ಟ್ವಿಸ್ಟ್. ವಿಜ್ಞಾನದಲ್ಲಿ ಒಂದು ವರ್ಷ ಅನ್ನೋದಕ್ಕೆ ಮೂರು ಬೇರೆ ಬೇರೆ ಅರ್ಥ ಇದೆ. ಒಂದು ಸೈಡ್ ರಿಯಲ್ ಇಯರ್ ಅಂದರೆ ನಕ್ಷತ್ರ ವರ್ಷ. ಇದು ರಿಯಲ್ ಆದ ವರ್ಷ. ಊಹಿಸ್ಕೊಳ್ಳಿ, ನೀವು ಸ್ಪೇಸಲ್ಲಿ ನಿಂತು ಒಂದು ದೂರದ ನಕ್ಷತ್ರವನ್ನು ನೋಡ್ತಾ ಇದ್ದೀರಾ. ಭೂಮಿ ಸೂರ್ಯನ ಸುತ್ತ ಸುತ್ತಿ ಮತ್ತೆ ಎಕ್ಸಾಕ್ಟ್ ಆಗಿ ಅದೇ ನಕ್ಷತ್ರಕ್ಕೆ ನೇರವಾಗಿ ಬಂದು ನಿಲ್ಲೋಕೆ ತೆಗೆದುಕೊಳ್ಳೋ ಸಮಯ ಇದು. ಅಂದರೆ ಪಕ್ಕಾ ತ್ರೀ ಸಿಕ್ಸ್ಟಿ ಡಿಗ್ರಿ ಸುತ್ತೋದು. ಇದಕ್ಕೆ ಭೂಮಿ ತಗೊಳ್ಳೋ ಟೈಮ್ ಮುನ್ನೂರ ಅರವತ್ತೈದು ದಿನ ಆರು ಗಂಟೆ ಒಂಬತ್ತು ನಿಮಿಷ. ಎರಡನೇದು ಅನೋಮಲಿಸ್ಟಿಕ್ ಇಯರ್. ನಮಗೊತ್ತು ಭೂಮಿ ರೌಂಡ್ ಆಗಿ ಸುತ್ತಲ್ಲ, ಒಂದು ಅಂಡಾಕಾರದಲ್ಲಿ ಓವಲ್ ಶೇಪ್ನಲ್ಲಿ ಸುತ್ತುತ್ತೆ ಅಂತ. ಈ ಅಂಡಾಕಾರದಲ್ಲಿ ಒಂದು ಕಡೆ ಭೂಮಿ ಸೂರ್ಯನಿಗೆ ತುಂಬ ಹತ್ತಿರ ಬರುತ್ತೆ, ಅಂದರೆ ಪೆರಿಹೀಲಿಯನ್. ಒಂದು ಸಲ ಹತ್ತಿರ ಬಂದಮೇಲೆ ಒಂದು ರೌಂಡ್ ಹಾಕಿ ಮತ್ತೆ ಅದೇ ಹತ್ತಿರ ಜಾಗಕ್ಕೆ ಬರೋಕೆ ತಗೊಳ್ಳೋ ಟೈಮ್ ಇದು. ಮಜಾ ಏನು ಅಂದರೆ ಭೂಮಿ ಸುತ್ತೋ ದಾರಿ ಆರ್ಬಿಟ್ ಕೂಡ ನಿಧಾನಕ್ಕೆ ತಿರುಗ್ತಾ ಇರುತ್ತೆ, ಅದು ಚೇಂಜ್ ಆಗ್ತಿರುತ್ತೆ. ಹೀಗಾಗಿ ಈ ವರ್ಷ ನಕ್ಷತ್ರ ವರ್ಷಕ್ಕಿಂತ ನಾಲ್ಕು ನಿಮಿಷ ಜಾಸ್ತಿ ಇರುತ್ತೆ. ಮೂರನೇದು ಟ್ರಾಪಿಕಲ್ ಇಯರ್, ಅಂದರೆ ಋತುಗಳ ವರ್ಷ. ಅಂದರೆ ಭೂಮಿಯ ಮೇಲಿರೋ ಋತುಗಳು ಅಂದರೆ ಸೀಸನ್ಸ್ ಯಾವಾಗ ರಿಪೀಟ್ ಆಗುತ್ತೆ ಅನ್ನೋ ಲೆಕ್ಕ. ನಾವು ಆಚರಿಸೋ New Year ಇರೋದು ಮೂರನೇ ವಿಧ, ಅಂದರೆ tropical year. Three sixty five point two four two one nine days. ಯಾಕೆ ನಾವು ರಿಯಲ್ ಆದ ನಕ್ಷತ್ರ ವರ್ಷ ಸೈಡ್ ರಿಯಲ್ ಇಯರ್ ಬಿಟ್ಟು ಇದನ್ನು ಆಯ್ಕೆ ಮಾಡ್ಕೊಂಡ್ವಿ ಅನ್ನೋ ಪ್ರಶ್ನೆ ನಿಮಗೆ ಮೂಡ್ಬೋದು. ಯಾಕೆ ಅಂದರೆ ನಮಗೆ ನಕ್ಷತ್ರಗಳಿಗಿಂತ ಮುಖ್ಯವಾಗಿ ಮಳೆ ಯಾವಾಗ ಬರುತ್ತೆ, ಬೆಳೆ ಯಾವಾಗ ಬೆಳೆಯುತ್ತೆ, ಚಳಿ ಯಾವಾಗ, ಇದೆಲ್ಲ ಇಂಪಾರ್ಟೆಂಟ್. ನಾವು ಪರ್ಫೆಕ್ಟ್ ಆದ ಸೈಡ್ ರಿಯಲ್ ಇಯರ್ ಫಾಲೋ ಮಾಡಿದ್ರೆ ಏನಾಗ್ತಿತ್ತು ಗೊತ್ತಾ? ಪ್ರತಿ ವರ್ಷ ಕ್ಯಾಲೆಂಡರ್ ಸ್ವಲ್ಪ ಸ್ವಲ್ಪನೇ ಶಿಫ್ಟ್ ಆಗಿ ಹದಿಮೂರು ಸಾವಿರ ವರ್ಷಗಳ ನಂತರ ಜನವರಿ ತಿಂಗಳಲ್ಲಿ ಸುಡು ಬಿಸಿಲಲ್ಲಿ ಮಳೆ ಬರ್ತಾ ಇತ್ತು, ಜೂನ್ ತಿಂಗಳಲ್ಲಿ ಚಳಿ ಇರ್ತಾ ಇತ್ತು. ಆ ಕನ್ಫ್ಯೂಷನ್ ಬೇಡ ಅಂತ ನಾವು ನಕ್ಷತ್ರಗಳನ್ನು ಇಗ್ನೋರ್ ಮಾಡಿ ಸೀಸನ್ಗಳನ್ನು ಇಟ್ಕೊಂಡು ಈ ಕ್ಯಾಲೆಂಡರ್ ಮಾಡಿದ್ದೀವಿ. ಸೊ ನಾವು ಸೆಲೆಬ್ರೇಟ್ ಮಾಡ್ತಿರೋದು ಭೂಮಿಯ ಕಾಸ್ಮಿಕ್ ಜರ್ನಿ ಅಲ್ಲ, ರಿಯಲ್ New Year ಅಲ್ಲ.
ಬರೀ ಹವಾಮಾನದ ಲೆಕ್ಕಾಚಾರವನ್ನ. ಡಿಸೆಂಬರ್ ಅಂದ್ರೆ ಹನ್ನೆರಡನೇ ತಿಂಗಳು ಅಲ್ಲ, ವರ್ಷದ ಲೆಕ್ಕಾಚಾರ ಸುಳ್ಳಾಯಿತು. ಹೋಗ್ಲಿ ಬಿಡಿ, ತಿಂಗಳಾದರೂ ಸರಿಯಾಗಿದೆಯಾ? ಅದೂ ಇಲ್ಲ. ನಮ್ಮ ತಿಂಗಳುಗಳ ಹೆಸರಲ್ಲೇ ಒಂದು ದೊಡ್ಡ ಕನ್ಫ್ಯೂಷನ್ ಇದೆ. ಸೆಪ್ಟೆಂಬರ್ನಲ್ಲಿರೋ ಸೆಪ್ಟಮ್ ಅಂದ್ರೆ ಲ್ಯಾಟಿನ್ ಭಾಷೆಯಲ್ಲಿ ಏಳು ಅಂತ ಅರ್ಥ. ಆದರೆ ಅದು ಎಷ್ಟನೇ ತಿಂಗಳು? ಒಂಬತ್ತನೇ ತಿಂಗಳು. ಅಕ್ಟೋಬರ್ ಅಂದ್ರೆ ಎಂಟು, ಆಕ್ಟೋಪಸ್ ನೆನಪಿಸ್ಕೊಳ್ಳಿ, ಆದರೆ ಅದು ಹತ್ತನೇ ತಿಂಗಳಾಗಿದೆ. ನವೆಂಬರ್, ನವೆಂ ಅಂದರೆ ಒಂಬತ್ತು, ಅದಿರೋದು ಹನ್ನೊಂದನೇ ತಿಂಗಳಲ್ಲಿ. ಡಿಸೆಂಬರ್, ಡಿಸೆಂ ಅಂದರೆ ಹತ್ತು, ಡೆಸಿಮಲ್ ಥರ, ಆದರೆ ಅದಿರೋದು ವರ್ಷದ ಕೊನೆಯ ತಿಂಗಳಲ್ಲಿ, ಹನ್ನೆರಡನೇ ತಿಂಗಳಲ್ಲಿ. ಯಾಕೆ ಹೀಗೆ ನಂಬರ್ಸ್ ಯಾಕೆ ಮ್ಯಾಚ್ ಆಗ್ತಿಲ್ಲ? ಯಾಕಂದರೆ ಪ್ರಾಚೀನ ರೋಮ್ನಲ್ಲಿ ವರ್ಷ ಶುರುವಾಗ್ತಾ ಇದ್ದಿದ್ದು ಜನವರಿಲಲ್ಲ, ಮಾರ್ಚ್ ತಿಂಗಳಲ್ಲಿ. ಮಾರ್ಚ್ ಒಂದು ಅವರ New Year ಆಗಿತ್ತು. ಆಗ ವರ್ಷಕ್ಕಿದ್ದಿದ್ದು ಕೇವಲ ಹತ್ತು ತಿಂಗಳು ಮಾತ್ರ. ಡಿಸೆಂಬರ್ಗೆ ವರ್ಷ ಮುಗಿತಾ ಇತ್ತು. ಚಳಿಗಾಲದ ಆ ಉಳಿದ ದಿನಗಳಿಗೆ ಹೆಸರೇ ಇರಲಿಲ್ಲ. ಆಮೇಲೆ ರಾಜರುಗಳಿಗನ್ನಿಸ್ತು ಯಾಕೋ ಇದು ಸರಿ ಆಗ್ತಿಲ್ಲ ಅಂತ. ಆಗ ಮಧ್ಯದಲ್ಲಿ ಎರಡು ತಿಂಗಳುಗಳನ್ನು ತುರುಕಿದ್ರು, ಅದೇ ಜನವರಿ ಮತ್ತು ಫೆಬ್ರವರಿ. ಜನವರಿ ಅನ್ನೋ ಹೆಸರು ಜಾನುಸ್ ಅನ್ನೋ ದೇವರಿಂದ ಬಂತು. ಈ ದೇವರಿಗೆ ಎರಡು ಮುಖ, ಒಂದು ಹಿಂದಕ್ಕೆ ನೋಡ್ತಾ ಇತ್ತು, ಸಯಾಮಿ ಅವಳಿ ಥರ ಇದು ದೇವರು. ಆ ಹಿಂದಕ್ಕೆ ನೋಡ್ತಿರೋ ಮುಖ ಕಳೆದ ವರ್ಷ ಲೆಕ್ಕಾಚಾರದಲ್ಲಿ, ಇನ್ನೊಂದು ಮುಂದಕ್ಕೆ ನೋಡ್ತಿತ್ತು ಹೊಸ ವರ್ಷ. ಓ, ಇದು ವರ್ಷದ ಆರಂಭಕ್ಕೆ ಸರಿಯಾಗಿರೋ ದೇವರು ಅಂತ ಅಲ್ಲಿಗೆ ಫಿಕ್ಸ್ ಮಾಡಿದ್ರು. ಜನವರಿ ಒಂದನ್ನ ವರ್ಷದ ಮೊದಲ ದಿನ ಅಂತ ಘೋಷಣೆ ಮಾಡಿದ್ರು. ಸೊ ಫ್ರೆಂಡ್ಸ್, ಜನವರಿ ಒಂದು ಅನ್ನೋದು ಕಾಸ್ಮಿಕ್ ಸೈನ್ಸ್ ಅಲ್ಲ, ಅದು ರೋಮನ್ ಮೈಥಾಲಜಿ ಮತ್ತು ರಾಜಕೀಯ ನಿರ್ಧಾರ, ಪೊಲಿಟಿಕಲ್ ಡಿಸಿಷನ್ ಅಷ್ಟೇ. ಇಷ್ಟೆಲ್ಲ ಸತ್ಯ ತಿಳಿದ ಮೇಲೆ ನಿಮಗೊಂದು ಪ್ರಶ್ನೆ ಕಾಡ್ತಿರ್ಬೋದು, ಹಾಗಿದ್ರೆ New Year ಆಚರಿಸೋದು ಬೇಡವಾ, ಮೂಢನಂಬಿಕೆನಾ ಅಂತ. ಉತ್ತರ ಖಂಡಿತ ಹಂಗಲ್ಲ. New Year ಆಚರಿಸೋಣ, ಯಾಕಂದ್ರೆ ವಿಜ್ಞಾನಕ್ಕೆ ಜನವರಿ ಒಂದರ ಅವಶ್ಯಕತೆ ಇಲ್ಲದೇ ಇರ್ಬೋದು, ಆದರೆ ಮನುಷ್ಯನ ಮನಸ್ಸಿಗೆ, ಸೈಕಾಲಜಿಗೆ ಇದರ ಅವಶ್ಯಕತೆ ಇರಬಹುದು. ಮನುಷ್ಯನ ಮೆದುಳಿಗೆ ಯಾವಾಗಲೂ ಒಂದು ಫ್ರೆಶ್ ಸ್ಟಾರ್ಟ್ ಬೇಕು. ನಮ್ಮ ಹಳೆ ಕಷ್ಟಗಳು, ಸೋಲುಗಳು, ಅವಮಾನಗಳು ಇವೆಲ್ಲವನ್ನ ಅದು ಕಳೆದ ವರ್ಷದ್ದು, ಇದು ಹೊಸ ಯುಗ ನನ್ನ ಜೀವನದಲ್ಲಿ ಅಂತ ಅಂದ್ಕೊಂಡು ಆಚರಿಸೋಕೆ ಪ್ಲಾನ್ ಮಾಡ್ತಾರೆ ಜನ. ನಾಳೆಯಿಂದ ಬದಲಾಗ್ತೀನಿ, ಜಿಮ್ಗೆ ಹೋಗ್ತೀನಿ, ಹೊಸ ಬಿಸ್ನೆಸ್ ಮಾಡ್ತೀನಿ ಅಂತ ಹೊಸ ಭರವಸೆ ಇಟ್ಕೊಳ್ಳೋಕೆ ಒಂದು ಸ್ಟಾರ್ಟ್ ಲೈನ್ ಬೇಕು. ಆ ಮಾನಸಿಕ ಗೆರೆನೇ ಈ ಜನವರಿ ಒಂದು. ಸೊ ಫ್ರೆಂಡ್ಸ್, New Year ಅನ್ನೋದು ಸೂರ್ಯನಿಗೋ ಭೂಮಿಗೋ ಬೇಕಾಗಿಲ್ಲ, ಅದು ಬೇಕಾಗಿರೋದು ನಮಗೆ. ಕ್ಯಾಲೆಂಡರ್ ಬದಲಾದ ತಕ್ಷಣ ನಿಮ್ಮ ಹಣೆ ಬರಹ ಬದಲಾಗಲ್ಲ ಅನ್ನೋದು ಸತ್ಯ. ಆದರೆ ಈ ದಿನದ ನೆಪ ಇಟ್ಕೊಂಡು ನಿಮ್ಮ ಆಲೋಚನೆಗಳನ್ನು ನೀವು ಬದಲಾಯಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಅದರ ಬದಲಿಗೆ ವರ್ಷದ ಕಡೆಯ ದಿನ ಹೊಸ ವರ್ಷ ಅಂತ ಹೇಳಿ ಕಂಠ ಪೂರ್ತಿ ಕುಡಿದ್ರೆ ಇರೋ ವೈಫಲ್ಯಗಳೊಂದಿಗೆ ಲಿವರ್ ಕೂಡ ಸುಟ್ಟು ಆರೋಗ್ಯ ಕೂಡ ಹಾಳಾಗುತ್ತೆ ಅಷ್ಟೇ. ಆದರೆ ಹಾಗಾಗದೇ ಇರಲಿ, ಹೊಸ ವರ್ಷ ಹೊಸ ಬದಲಾವಣೆಯ ವರ್ಷ ನಿಮಗೆ ಆಗಲಿ ಅಂತ ಆಶಿಸ್ತಾ ನಿಮ್ಮೆಲ್ಲರಿಗೂ Masth Magaa ಕಡೆಯಿಂದ ಈ ಕ್ಯಾಲೆಂಡರ್ ನ್ಯೂ ಇಯರ್ನ ಶುಭಾಶಯಗಳು. ಒಳ್ಳೆಯದಾಗಲಿ ಎಲ್ಲರಿಗೂ ಸ್ನೇಹಿತರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ Masth Magaa Premium Membership ಕುಟುಂಬಕ್ಕೆ ನೀವು ಕೂಡ ಸೇರ್ಬೋದು ಆಸಕ್ತರು. ಆವಾಗ ಮೆಂಬರ್ ಓನ್ಲಿ ವೀಡಿಯೋಸ್ ಎಲ್ಲವೂ, weekly special business episode, stock market update, member only video, ಅದು ವೀಕ್ಲಿ ಬಿಸ್ನೆಸ್, ಅದು ಎಲ್ಲವನ್ನೂ ನೋಡೋಕೆ ಶುರು ಮಾಡ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.